ಫಾರೂಕ್.
ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾನೆಲ್ಲ ಬೆಳಗುವ ಬೆನಕ. ಧನ್ಯವಾದಗಳು.
ಪ್ರಾರ್ಥನೆಯನ್ನು ಮಾಡಿದಂತಹ ನಾಗರಾಜ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಅತಿಥಿಗಳನ್ನು ಸ್ವಾಗತ ಮಾಡಲಿದ್ದಾರೆ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಿಕಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಎಸ್ ಕೆ ಚಂದ್ರಶೇಖರ್ ಅವರು.
ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಎಲ್ಲಾ ತಾಲೂಕುಗಳಿಂದ ಮತ್ತೆ ಅಧ್ಯಕ್ಷ, ಪದಾಧಿಕಾರಿಗಳು ಮತ್ತು ಎಲ್ಲಾ ಪತ್ರಕರ್ತರು ಅವ್ರು ಮೊದಲು ಸ್ವಾಗತ ಕೋರ್ತೀನಿ. ಯಾಕಂದ್ರೆ ಎಲ್ಲಾ ತಾಲೂಕು ಸಂಘಗಳಿಂದ ಬಂದಿದ್ರೇನೆ ನಮ್ಗೊಂದು ಕಳೆ ಇಲ್ಲ. ಪತ್ರಕಾರ ಮಾಡ್ಬೇಕಂತ ಕೆ ವಿ ಪ್ರಭಾಕರ್ ಸರ್ ಅವ್ರನ್ನ ಕೇಳ್ಕೊಂಡಿದ್ವಿ, ಅವರು ಕೂಡ ಬರ್ತೀನಿ ಅಂತ ಹೇಳಿದಾರೆ. ಅವರು ಇನ್ನೇನು ಕೆಲವೇ ಕ್ಷಣಗಳು ಬರುವಂತ ಚಾನ್ಸ್ ಇದೆ. ಆ ಕಾರಣಕ್ಕೆ ಅವರು ಕೂಡ ನಾನು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಅವರ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕ್ರಮಕ್ಕೆ ಈ ಪ್ರಧಾನ ಉಪನ್ಯಾಸ ಮಾಡೋದಕ್ಕೆ ನಾವು ಏನು ಕುಲಪತಿ ಬೆಂಗಳೂರು ಉತ್ತರ ಉತ್ತರ ವಿಶ್ವವಿದ್ಯಾನಿಲಯ ಪ್ರೊಫೆಸರ್ ನಿರಂಜನ್ ಒಳಹಳ್ಳಿ ಅವರು ಕೇಳ್ಕೊಂಡಿದ್ವಿ. ಅವರು ಕೂಡ ಕಾರ್ಯಕ್ರಮ ಬಂದಿದ್ದಾರೆ. ಅವರು ಕೂಡ ನಾನು ಕೋಲಾರ ಜಿಲ್ಲಾ ಕಾರ್ಯ ಸಂಘದ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಾವು ಏನು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡೋದಕ್ಕೆ ಒಂದು ಕೆ ಎಸ್ ಚೆನ್ನೇಗೌಡರು ಅವ್ರೇನಂದ್ರೆ ಕೋಲಾರ ವಿಜಯವಾಣಿ ಪತ್ರಿಕೆ ಬೆಂಗಳೂರು ಪ್ರಧಾನ ಸಂಪಾದಕ ಅವರು ಕೂಡ ನಾನು ಸ್ವ- ಒಂದು ಒಂದು ಮನವಿ ಮಾಡಿ ಆ ಮನೆಗೆ ಹೋಗ್ಬಿಟ್ಟು ಬೆಂಗಳೂರಿಂದ ಬಂದರೆ ಅವರು ಕೂಡ ಕೋಲಾರ ಪತ್ರಕರ್ತರ ಸಂಘದ ಸ್ವಾಗತ ಕೋರ್ತೇವೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿ ವಿ ಗೋಪಿನಾಥ್ ವಹಿಸಿಕೊಂಡಿದ್ದಾರೆ, ಕೋಲಾರ ಜಿಲ್ಲಾ ಕಾರ್ಯ ಪತ್ರಕರ್ತರ ಸಂಘದ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಇನ್ನು ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆ, ಸಂಘದ ಖಜಾಂಚಿ ವಾಸುದೇವ್ ಒಳ್ಳವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರ ಕೆ ಎಸ್ ಗಣೇಶ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಮುರಳಣ್ಣ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಮೊಹಮ್ಮದ್ ಯೂನುಸ್ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತರಂತ ಎಂ ಜಿ ಪ್ರಭಾಕರ್ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಹಿರಿಯ ಪತ್ರಕರ್ತ ಅನಂತರಾಮ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ವಿಶ್ವ ಕುಂದಾಪುರ ಸರ್ ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ರಾಘವೇಂದ್ರ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ಸುರೇಶ್ ಪಿ ಸುರೇಶ್ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ನಾಗರಾಜ್ ಶೆಣೈ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಹಿರಿಯ ಪತ್ರಕರ್ತರು ಕೂಡ ಬಂದಿದ್ದಾರೆ. ಮತ್ತೆ ಮುಖ್ಯವಾಗಿ ಏನು ಈ ಕಾರ್ಯಕ್ರಮ ಸನ್ಮಾನಿತರು ಬಂದಿದ್ದಾರೆ, ಒಂಬತ್ತು ಜನ ಸನ್ಮಾನಿತರು, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಆ ಜೊತೆಗೆ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಯಾರು ಆಯ್ಕೆ ಆಗಿದೆ ಅವ್ರಿಗೆಲ್ಲ ವಿದ್ಯಾರ್ಥಿಗಳು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಏನು ಈ ಕಾರ್ಯಕ್ರಮನ ಮೊದಲಿಂದ ಕೂಡ ಸತತವಾಗಿ ಒಂದನೇ ತಾರೀಕೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈ ಕಾರ್ಯಕ್ರಮನ ಆ, ಏನ್ ನಮ್ಮ ನಾವು ಯಾವುದೇ ಕಾರಣಕ್ಕೂ ನಾವು ರಾಜಕಾರಣಿಗಳ ಮೊದಲು ಬರ್ತಾ ಇದ್ವಿ, ಅವ್ರು ಬೇಡ ಅಂತ ಹೇಳ್ಬಿಟ್ಟು ಅಂತ ನಾವೆಲ್ಲ ಒಂದು ಹಿರಿಯ ಪತ್ರಕರ್ತರನ್ನ ಕರೆದು ಅವ್ರ ಸಲಹೆ ಸೂಚನೆಗಳು ಮತ್ತು ಅವ್ರು ಏನು ಗೈಡ್ಲೈನ್ಸ್ ಕೊಡ್ತಾರೋ ಪತ್ರಕರ್ತರಿಗೆ ಅವರು ಕೂಡ ಕರೀತಾರೆ. ಆ ಕಾರಣಕ್ಕೆ ನಮ್ಮ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಮ್ಮ ಮನೆಯನ್ನು ಹೋಗ್ಬಿಟ್ಟು ಆ, ಚನ್ನೇಗೌಡ ಸರ್ ಮತ್ತು ವಾನಹಳ್ಳಿ ಸರ್, ಅಧ್ಯಕ್ಷ ಗೋಪಿನಾಥ್ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಅವರು ಒಂದು ಏನ್ ಹೇಳ್ತಾರೆ ನಮ್ಮ ಪತ್ರಕರ್ತರಿಗೆ, ಯಾಕಂದ್ರೆ ಇವತ್ತು ಕಾಂಪಿಟೇಷನ್ ಈಗ ಪತ್ರಕರ್ತರ ರಂಗದಲ್ಲಿ ಒಂದು ಕಡೆ ಡಿಜಿಟಲ್ ಮೀಡಿಯಾ ಆಗುತ್ತೆ, ಒಂದ್ ಕಡೆ ಟಿವಿ ಮಾಧ್ಯಮ ಮತ್ತು ಜರ್ನಲಿಸಂ, ಇದೆಲ್ಲ ಕೂಡ ಅವ್ರ ಮುಖಾಂತರ ನಮ್ಗೆ ಏನ್ ಸಲಹೆ ಸೂಚನೆ ಕೊಡೋದು ಅವ್ರು ಕೂಡ ಕೇಳ್ಬೇಕಂತ ಎಲ್ಲಾ ಪತ್ರಕರ್ತರು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲಾ ಪದಾಧಿಕಾರಿಗಳು ಕೂಡ ಬಂದಿದ್ದಾರೆ. ಅವ್ರಿಗೆಲ್ಲ ಸ್ವಾಗತ ಕೋರ್ತಾ ನಮ್ಮ
ಇದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಹಲವಾರು ಜಯ ಕರ್ನಾಟಕ ಸಂಘಟನೆಗಳ ಮುಖಂಡರು ಬಂದಿದ್ದಾರೆ. ಅವರಿಗೂ ಸಹ ಸಂಘ ಆ, ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ವಿವಿಧ ಪರ ಸಂಘಟನೆಗಳ ಮುಖಂಡರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಸ್ವಾಗತ ಕೋರ್ತಿದ್ದೀನಿ. ಅದೇ ರೀತಿ ಕೋಲಾರ ವಾಣಿ ಪತ್ರಿಕೆಯ ಆ, ಪ್ರಧಾನ ಸಂಪಾದಕರಾದಂತಹ ಮುರಳಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ.
ಮತ್ತೊಂದು ಆ, ತುಂಬಾ ಪ್ರಮುಖವಾದ ವಿಶೇಷ ಕೋಲಾರದ ಬಗ್ಗೆ ಅಂತಂದ್ರೆ, ಅತ್ಯಂತ ಒಳ್ಳೆಯ ಪತ್ರಕರ್ತರನ್ನ ಕೊಟ್ಟಂತ ಜಿಲ್ಲೆ ಪತ್ರ ಕೋಲಾರ. ಸೊ ಈಗಾಗಲೇ ಗಣೇಶ್ ಹೇಳ್ತಾ ಇದ್ರು, ಪ್ರಭಾಕರ್ ಈಗ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ಅವರಿಗೆ ಈ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ ಅನುಭವ ಇದ್ದಿದ್ರಿಂದ ನಮ್ಮ ಸಮಸ್ಯೆಗಳು ಅವ್ರಿಗೆ ತುಂಬಾ ಹತ್ರದ ಎಕ್ಸ್ಪೀರಿಯನ್ಸ್ ಇತ್ತು. ಆ ಕಾರಣಕ್ಕೆ ಎಲ್ಲೆಲ್ಲಿ ಸಮಸ್ಯೆಗಳಾಗ್ತವೆ ಅಂತವೆಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಂಡು ಅದನ್ನು ಪರಿಹರಿಸ್ತಾ ಬರ್ತಿದ್ದಾರೆ. ಈ ಹಿರಿಯ ಪತ್ರಕರ್ತರ ಪಿಂಚಣಿ ವಿಚಾರ ಇರ್ಬೋದು, ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ವಿಚಾರ ವಿಚಾರ ಇರ್ಬೋದು, ಆಮೇಲೆ ಈ ಹಿರಿಯ ಪತ್ರಕರ್ತರ ಅಕ್ರೆಡೇಷನ್ ಇಶ್ಯೂ ಇತ್ತು. ಆ- ಆ ಎಲ್ಲ ಅಂಶಗಳನ್ನ ಅವರು ಬಗೆಹರಿಸ್ತಾ ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಪ್ರಭಾಕರ್ ಅವರ ಪ್ರಭಾಕರ್ ಅವರಿಗೆ ಅಧಿಕಾರ ಸಿಕ್ಕಿದ್ದು ನಮ್ಮ ಪತ್ರಿಕೋದ್ಯಮಕ್ಕೆ ಒಂದು ರೀತಿಯಲ್ಲಿ ಸಹಕಾರಿಯಾಗಿದೆ ಅಂತೇಳಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿರಂಜನ ವಾನಳ್ಳಿ ಸರ್ ಇದ್ದಾರೆ. ಸೊ ಮೈಸೂರು ಯೂನಿವರ್ಸಿಟಿನಲ್ಲಿ ಪತ್ರಿಕೋದ್ಯಮವನ್ನು ಪಾಠ ಮಾಡ್ತಿದ್ದಂತ ಉಪನ್ಯಾಸಕರು ಇವತ್ತು ಯೂನಿವರ್ಸಿಟಿಯ ಪ್ರಮುಖರಾಗಿ, ಮುಖ್ಯಸ್ಥರಾಗಿ ನಮ್ಮ ಕೋಲಾರಕ್ಕೆ ಸಿಕ್ಕಿದ್ದಾರೆ. ನಾನು ಸರ್ ಕಡೆ ಮಾತಾಡ್ತಾ ಇದ್ದೆ, ಪತ್ರಿಕಾ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಕೌಂಟೇಬಲ್ ನಂಬರ್ಸ್ ಅನ್ನ ಸರ್ ಹೇಳಿದ್ರು. ಸೊ ನಾನು ಆಗ್ಲೇ ಹೇಳ್ದಂಗೆ ಅತಿ ಹೆಚ್ಚು ಪತ್ರಕರ್ತರನ್ನ ರಾಜ್ಯಕ್ಕೆ ಕೊಟ್ಟಂತ ಹೆಗ್ಗಳಿಕೆ ಕೋಲಾರ ಜಿಲ್ಲೆಗೆ ಸೇರುತ್ತೆ. ಇಂಥ ಸಂದರ್ಭದಲ್ಲಿ ಪತ್ರಿಕೋದ್ಯಮಕ್ಕೆ ಸ್ಟೂಡೆಂಟ್ಸ್ಗಳ ಕೊರತೆ ಇದೆ ಅನ್ನೋದು ತುಂಬಾ ಆ, ಬೇಸರದ ಸಂಗತಿ. ಸೊ ಇವತ್ತು ಪತ್ರಿಕೋದ್ಯಮದಲ್ಲಿ ಜನರ ಕೊರತೆ ಇದೆ, ಅನುಭವಿ ಪತ್ರಕರ್ತರ ಕೊರತೆ ಇದೆ. ದಿನಕ್ಕೆ ಒಂದು ಹತ್ತು ಜನ ಎಕ್ಸಾಮ್ ಬರೆದ್ರೆ ಒಬ್ರು ಸೆಲೆಕ್ಟ್ ಆಗದ್ರೆ ಕಷ್ಟ ಅನ್ನೋ ತರದ ಸ್ಥಿತಿ ಇದೆ. ಅಂತ ಸಂದರ್ಭದಲ್ಲಿ ನಮಗೆ ಪ್ರತಿಭಾನ್ವಿತರು ಬರೋವಂಥದ್ದು ಈ ನೆಲದಿಂದ. ಸೊ ನಮ್ಮ ಪೋಷಕರು, ಪಾಲಕರು, ಇಲ್ಲಿ ನೆಲೆಯುವಂತ ಪತ್ರಿಕೋದ್ಯಮಿಗಳು, ಪತ್ರಕರ್ತ ಮಿತ್ರರು, ಸೊ ಸ್ವಲ್ಪ ಎಫರ್ಟ್ ಹಾಕಿ ಪತ್ರಿಕೋದ್ಯಮಕ್ಕೆ ಜ ಹುಡುಗರು ಬರ್ಲಿಕ್ಕೆ ಒಂದ್ ಸ್ವಲ್ಪ ಪ್ರೋತ್ಸಾಹ ಕೊಡುವಂತ ಅವಶ್ಯಕತೆ ಇವತ್ತಿನ ದಿನಗಳಲ್ಲಿದೆ. ಪತ್ರಿಕೋದ್ಯಮ ಅಂದ್ರೆ ನಾವು ಪತ್ರಿಕೋದ್ಯಮ ಓದಿ ಜನ ಬರೀ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೆಲಸ ಮಾಡಬೇಕು ಅಂತ ಏನಿಲ್ಲ, ಬೇರೆ ಬೇರೆ ಸೆಕ್ಟರ್ಗಳಲ್ಲಿ.
ಹೋಗ್ಬೇಕಾಗ್ತದೆ. ನಾನು ಇಲ್ಲಿ ಹೋದ ಕಾರಣ ಏನಂದ್ರೆ, ನಿನ್ನೆ ಹಾವೇರಿ ಪ್ರತಿಭಾಕರ ಅದು ಒಂಬತ್ತು ಹೆಚ್ಚು ಪಡೆದಂತ ಆದ್ರೆ ಕೋಲಾರ ಜಿಲ್ಲೆ ಮಕ್ಕಳು ಯಾರು ಇಲ್ಲ. ನಾನು ಅದನ್ನೆಲ್ಲ ಇವತ್ತು ಇಲ್ಲಿ ತಗೊಂಡಿದ್ದೀನಿ, ತಮ್ಗೆಲ್ಲ ಇಲ್ಲೇ ಅದನ್ನ ಹಸ್ತಾಂತರಿಸೋಣ ಅಂತ ತಗೊಂಡಿದ್ದೀನಿ. ಅದಕ್ಕೋಸ್ಕರವಾಗಿ ಅಲ್ಲಿ ಕಾರ್ಯಕ್ರಮವನ್ನು ಬಿಟ್ಟು ಇಲ್ಲಿಗೆ ಬಂದೆ. ಈಗ ಹೆಮ್ಮೆಯ ವಿಚಾರ ಏನಂದ್ರೆ, ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಒಂದು ಕಟ್ಟಡಕ್ಕೆ, ನಮ್ಮ ಸಂಘಕ್ಕೆ ಕಳೆದ ಸಾರಿ ದಾವಣಗೆರೆಯಲ್ಲಿ ನಡೆದ ಸಮ್ಮೇಳನದಲ್ಲಿ ರಾಜ್ಯದಲ್ಲಿ ಅದು ಹೌದು ಕೂಡ. ಯಾಕಂದ್ರೆ ನಾನು ರಾಜ್ಯದ ಎಲ್ಲಾ ಜಿಲ್ಲೆಗಳು ಸುತ್ತಿದ್ದೀನಿ, ಇಷ್ಟೊಂದು ಭವ್ಯವಾದ ಕಟ್ಟಡ ಸುಲಭವಾಗಿಲ್ಲ. ಈಗಾಗಲೇ ಗಣೇಶ್ ಒಂದು ಮಾತು ಹೇಳಿದ್ರು, ನಾವು ಯಾರ ಹತ್ರನೂ ಅನುದಾನ ಅಪೇಕ್ಷೆ ಪಡ್ತಾ ಇಲ್ಲ ಅಂತ. ಖಂಡಿತ.
ಮಾಡಿದ ಎಲ್ಲ ಪ್ರಶಸ್ತಿ ಪುರಸ್ಕಾರರೇ, ಹತ್ತನೇ ತರಗತಿ first first year P U C ಅಲ್ಲ, ಎಸ್ ಎಸ್ ಎಲ್ ಸಿ ಮತ್ತು second year P U C ಪದವೀಧರ ವಿದ್ಯಾರ್ಥಿಗಳೇ, ಎಲ್ಲ ತಾಲೂಕಿನ ಬಂದಿರುವ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶರೇ, ಆತ್ಮೀಯ ಜಿಲ್ಲೆಯ ಎಲ್ಲ ನನ್ನ ಪತ್ರಿಕಾ ಸ್ನೇಹಿತರೆ, ಪ್ರಾಸ್ತಾವಿಕ ಪ್ರಾಸ್ತಾವಿಕ ಭಾಷಣ ಮಾಡುವಾಗ ಗಂಗಾ ಇದು ಗಣೇಶ್ ಅವರು ನಾವು ಏನೇನು ಹೇಳ್ಬೇಕು ಅನ್ಕೊಂಡವ್ರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಇಲ್ಲೇನು ಇಲ್ಲ ಪ್ರಾಸ್ತಾವನೆ ಮಾಡೋದು. ನಾನು ಯಾಕೆಂದ್ರೆ ಕೋಲಾರ ಜಿಲ್ಲೆ ರಾಜ್ಯದಲ್ಲಿ ಪತ್ರಿಕಾ ಪತ್ರಿಕಾ ರಂಗದಲ್ಲಿ ಆಗ್ಬೋದು, ಪತ್ರಿಕಾ ಭವನದಲ್ಲಿ ಆಗ್ಬೋದು, ಪತ್ರಿಕಾ ಆ, ಸ್ನೇಹಿತರು ಕೋಲಾರಕ್ಕೆ ಹೋಗಿರೋದ್ರ ಆಗ್ಬೋದು, ಮೊದಲನೇ ಸ್ಥಾನದಲ್ಲಿ ಐತೆ ಕೋಲಾರ. ಅಂದ್ರೆ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನ ಕೋಲಾರ ಜಿಲ್ಲೆ ಐತೆ. ಯಾಕೆಂದ್ರೆ ಇವತ್ತು I A S ಕೊಟ್ಟಿದ್ದು ಪ್ರಥಮ ಸ್ಥಾನ ಕೋಲಾರೇ. I I P S ಒಂದೇ, I A S K S ಕೊಟ್ಟಿದ್ದು ಒಂದೇ ಕುಟುಂಬದಲ್ಲಿ ಹತ್ತು ಹನ್ನೆರಡು ಜನ ಇರೋ ಉದಾಹರಣೆಗಳು ನಮ್ಮಲ್ಲಿ ಐತೆ. ಕೋಲಾರಿಂದ ಪ್ರತಿನಿತ್ಯ ಹಾಲು ಹಾಲು ಶೇಖರಣೆ ಮಾಡ್ತಾ ಇರೋದು ಸುಮಾರು ಎರಡು ಲಕ್ಷ ಮೂರು ಲಕ್ಷಕ್ಕಿಂತ ಹೆಚ್ಚಾಗಿ ಹಾಲು ಶೇಖರಣೆ ಐತೆ. ಅದೇ ರೀತಿ ತರಕಾರಿ ಆಗ್ಬೋದು, ಮಾವು ಆಗ್ಬೋದು, ಗೋಲ್ಡ್ ಚಿನ್ನ ಇದು ಹಿಂದೆ ಆಯ್ತು, ಗೋಲ್ಡ್ ಆಗ್ಬೋದು. ಇದು ನಂಬರ್ ಒನ್ ಕೋಲಾರದಲ್ಲಿ ಪ್ರತಿಯೊಬ್ಬರು ನಾವು ತಿಳ್ಕೊಬೇಕಾದ್ರೆ ಕೋಲಾರ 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 ಎಲ್ಲ ನಂಬರ್ ಒನ್ ಸ್ಥಾನದಲ್ಲಿ ಐತೆ. ಆ ಒಂದು ಸ್ಥಾನದಲ್ಲಿರೋ ನಾವು ಹಿರಿಯರು, ಯಾಕೆಂದ್ರೆ ಜಿ ನಾರಾಯಣ ಸ್ವಾಮಿ ಅವರು, ಆ ಕೃಷ್ಣಮೂರ್ತಿಯವರು, ಆರ್ಮುಗಂ ಅವರು, ಇವ್ರನ್ನೆಲ್ಲ ನಾವು ನೆನ್ಸ್ಕೊಬೇಕಾಗ್ತದೆ ಇವತ್ತು. ಅದೇ ರೀತಿ ಪ್ರಹ್ಲಾದ್ ರಾವ್ ಅವರು, ನರಸಿಂಹಮೂರ್ತಿಯವರು, ನಮ್ಮ ವನಡಿ ಪ್ರಭಾಕರ್ ಇವರ ಹಾದಿಯಲ್ಲಿ ನಾವು ಇವತ್ತು ಈ ಸಂಘ ನಡೀತಾ ಐತೆ.
ಮುಳಬಾಗಲ್ನ ಡಿ ವಿ ಗುಂಡಪ್ಪನವರು ಸಾವಿರದ ಒಂಬೈನೂರ ಮೂವತ್ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿ ಕರ್ನಾಟಕದ ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಸಂಘದ ಮೊದಲನೇ ಅಧ್ಯಕ್ಷರಾಗಿರುವುದು ಕೋಲಾರ ಜಿಲ್ಲೆಯವರೇ. ನನಗೆ ಹೇಳಿ, ಯಾಕೆಂದ್ರೆ ಕೋಲಾರ ಅಷ್ಟು ಅಧಿಕಾರಿಗಳು ಬರ್ಬೇಕಾದ್ರೂ ಭಯ ಪಡ್ತಾರೆ. ಇಲ್ಲಿ ಯಾವ ಅಧಿಕಾರಿ ಬರ್ಬೇಕಾದ್ರೂ ಕೋಲಾರ ಕೋಲಾರ ಬೇಡಪ್ಪ ಬೇಡಪ್ಪ ಅಂತ ಆದೇಶ ಮಾಡಿದ್ರು ಕೋಲಾರ್ಗೆ ಯಾರು ಬರಲ್ಲ ಸರ್. ಇಲ್ಲಿ ಬಂದ್ರೆ ಹತ್ಕೊಂಡು ಹೋಗ್ತಾರೆ. ನಾನು ಇಂಥ ಜಿಲ್ಲೆ ಬಿಟ್ಟು ಹೋಗ್ತಾ ಇದ್ದೀನಿ, ಇಂಥ ಜಿಲ್ಲೆಯಲ್ಲಿ ನಾನು ಇಲ್ಲಿ ಇರಬೇಕು ಇರಬೇಕು ಅಂತ ಹೇಳ್ತಾ ಇದ್ರೆ ಸರ್ಕಾರ ಇಡಲ್ಲ, ಬರಲ್ಲ, ಬಂದ್ರೆ ಹೋಗಲ್ಲ. ಆ ತರ ಜಿಲ್ಲೆ ಇದು. ನನ್ನ ಮಾಧ್ಯಮ ಸ್ನೇಹಿತರು, ಎಲೆಕ್ಟ್ರಾನಿಕ್ ಮೀಡಿಯಾ ಅವ್ರಿಗೆ, ರಾಜ್ಯದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾವ್ರಿಗೂ ಹೇಳ್ತಾ ಇದ್ದೀನಿ, ಜಿಲ್ಲೆಯಲ್ಲಿ ಇರುವ ಎಲೆಕ್ಟ್ರಾನಿಕ್ ಮೀಡಿಯಾವ್ರಿಗೂ ಹೇಳ್ತಾ ಇದ್ದೀನಿ. ಮೊನ್ನೆ ಒಂದು ಕಾರ್ಯಕ್ರಮ ನಡೀತಾ ಇತ್ತು ಇಲ್ಲೇ, ಆ ಹೆಲ್ತ್ಗೆ ಸಂಬಂಧಪಟ್ಟಿದ್ದು, ಡೆಂಗಿ ಜ್ವರಕ್ಕೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಅವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ಉಪಸ್ಥಿತಿ ಇದ್ದೀರಿ, ನೀವು ಇದ್ದೀರಿ, ನಾವು ಇದ್ದೀರಿ. ಏನ್ ಇನ್ನ ಸಮಾರಂಭ ಸ್ಟಾರ್ಟ್ ಆಯ್ತು, ಪಾಪ ಎಲ್ಲ ನೋಡ್ತಾ ಇದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾವರೆಲ್ಲ ಮಾಯ ಆಗೋದು. ಏನು ಇದು ಎತ್ತ ಅಂತ ಕೇಳಿದ್ರೆ ಅವರ ಒತ್ತಡ ಹಂಗೈತೆ, ಅವರವರ ಕೆಲಸ ಕಾರ್ಯಕ್ರಮಗಳು ಆ ಥರ. ಯಾವುದೋ ಒಂದು ನ್ಯೂಸ್ ಯಾರೋ ಒಂದು ನೀರಿನ ಕೈಯಲ್ಲಿ ಇದಾಗಿ ಆ ಒಂದು ನ್ಯೂಸ್ ಮಾಡಕ್ಕೆ ಹೋಗಿದ್ರು. ಯಾಕೆ ನೀವು ತಗೊಳ್ತೀರಿ? ತಗೊಳ್ಳಿ, ನಿಧಾನಕ್ಕೆ ತಗೊಳ್ಳಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ನಿಮಗೇನು ಮುಖಾದರು ನೀವು ಏನಾನ ಅಕಸ್ಮಾತ್ ತೀರ್ಕೊಂಡ್ರೆ ಅವ್ರು ಏನ್ ನಿಮ್ಗೇನು ಇಲ್ಲ, ಇರೋವರೆಗೂ ಸಮಸ್ಯೆ ಇಲ್ದಿದ್ರೆ ಯಾವ ಸಮಸ್ಯೆನೂ ಇಲ್ಲ. ದಯಮಾಡಿ ನಮ್ಮ ಜಿಲ್ಲೆಯ ಎಲೆಕ್ಟ್ರಾನಿಕ್ ಮೀಡಿಯಾ ನಾನು ಬಹಳ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ, ಯಾಕಂದ್ರೆ ಬಹಳ ಟೆನ್ಷನ್ ಕೊಡ್ತಾರೆ ನಮ್ಮಲ್ಲಿ. ಆ ಟೆನ್ಷನ್ ಆ ಟೆನ್ಷನ್ ನೀವು ಸ್ವಲ್ಪ ಹಂತ ಹಂತವಾಗಿ ನಿಧಾನ ಮಾಡಿ ಯೂಸ್ ಮಾಡಿ. ಏನಿಲ್ಲ, ಇವತ್ತ ಅರ್ಧ ಗಂಟೆ ಒಂದೊಂದು ಮಾಡಿ ನೀವು ನೋಡ್ರಿ. ಈ ಟಿವಿಗಳವರು ಈ ಮನೆಯನ್ನು ನ್ಯೂಸ್ ಹಾಕಲ್ಲ, ನ್ಯೂಸ್ ಅಲ್ಲ ಯಾವಲ್ಲ. ಯಾಕೆ ಅಂತ ಕೇಳಿದ್ರೆ ಒಂದೇ ನ್ಯೂಸ್, ಒಂದೇ ಇದು, ಒಂದೇ ಸ್ಟೆಪ್, ಒಂದೇ ನ್ಯೂಸ್ ಇವತ್ತಿನ ಎಂಟು ದಿವಸ ಆದ್ರೂ ಹೊಡಿತಾ ಇರ್ತಾರೆ. ದಯಮಾಡಿ ರಾಜ್ಯದಲ್ಲಿರುವ ನ್ಯೂಸ್ ಚಾನಲ್ ಚಾನಲ್ಗಳವ್ರು ನಾನು ಮನವಿ ಮಾಡ್ತೀನಿ, ನ್ಯೂಸ್ಗೆ ಅಂತ ಒಂದು ಟೈಮ್ ಇಟ್ಕೊಳ್ರಿ. ಉಳಿದಿದ್ದು ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಏನು ಬೇಕು, ವಿದ್ಯಾರ್ಥಿಗಳು ಓದೋದಕ್ಕೋಸ್ಕರ ಏನು ಮಾಹಿತಿ ಕೊಡಬೇಕು, ಏನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಏನ ಕಾರ್ಯಕ್ರಮಗಳು ನಡೆಸಬೇಕಾದ್ರೆ ಯಾವ ತರ ಯಾವ ಮಾಡಬೇಕು, ಯಾವ ಸ್ಪೋರ್ಟ್ಸ್ ಇದು ಇನ್ನೊಂದು ಯಾವ ತರ ಮಾಡಬೇಕು ಅಂತ ಒಳ್ಳೆ ಒಳ್ಳೆ, ಯಾಕೆಂದ್ರೆ ಟಿವಿ ಇರೋದ್ರಿಂದ ಬಹಳ ನಾಲೆಜ್ ಬರ್ತದೆ.